ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ಮುಳಬಾಗಿಲ್ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳಕ್ ಹೋಗ್ತಿದ್ದೀನಿ. ಹೊಸದಾಗಿ ಬಂದಿರೋರು ವಿಡಿಯೋ ನೋಡ್ಬಿಟ್ಟು ಹಾಗೆ ಹೋಗ್ಬೇಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್. ಬನ್ನಿ ಹೋಗೋಣ.
Believe blogs ಇದು ಕನ್ನಡ ಚಾನೆಲ್ ಬ್ರೋ.
ಇದೇ Hanuman temple ಎಂಟ್ರೆನ್ಸ್ ಇದು. ನೋಡಿ ಹೇಗಿರುತ್ತೆ ಎಂಟ್ರೆನ್ಸ್ ಅಲ್ಲಿ. ಇಲ್ಲಿ ಹೂವ ಆ ತರದ್ದೆಲ್ಲ ಮಾಡ್ತಾರೆ. ಇದು ಎಲ್ಲೆಲ್ಲಿ ಏನೇನಿದೆ, ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಅಂತ ಇದು ಎಂಟ್ರೆನ್ಸ್. ಬನ್ನಿ ಒಳಗಡೆ ಹೋಗೋಣ. ಇದು ಮೊನ್ನೆ ಹಬ್ಬ ನಡೀತಿಲ್ಲಿ, ಹಬ್ಬ ನಡೆದಾಗ ತೆಗ್ದಿರೋ ವಿಡಿಯೋ ಅದು ನೈಟಲ್ಲಿ. ಈ ದೇವಸ್ಥಾನ ಅರ್ಜುನನೇ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನ ತುಂಬಾ ಫೇಮಸ್. ದೊಡ್ಡ ದೊಡ್ಡ ನಾಯಕರೆಲ್ಲ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ಹೋಗ್ತಾರಂತೆ. ಅಷ್ಟು ಫೇಮಸ್ ಈ ಟೆಂಪಲ್. ಇಲ್ಲಿನ ಆಂಜನೇಯ ಸ್ವಾಮಿಗೆ ವರ್ಷದ ಎಲ್ಲಾ ದಿನಗಳು ಪೂಜೆ ನಡೀತಾ ಇರುತ್ತೆ. ಇಲ್ಲಿನ ಆಂಜನೇಯ ಸ್ವಾಮಿನ ದರ್ಶನ ಮಾಡಲಿಕ್ಕೆ ಹಲವಾರು ಕಡೆಯಿಂದ ಭಕ್ತಾದಿಗಳು ಬರ್ತಾ ಇರ್ತಾರೆ. ತಮಿಳುನಾಡು, ಆಂಧ್ರ, ಕರ್ನಾಟಕ. ತಿರುಪತಿಗೆ ಹೋಗೋಕೆ ಮುನ್ನ ಈ ದೇವಸ್ಥಾನವನ್ನು ದರ್ಶನ ಮಾಡಿಕೊಂಡು ಹೋಗೋದು ಪ್ರತೀತಿ ಇದೆ. ನೀವು ತಿರುಪತಿಗೆ ಹೋಗ್ಬೇಕಾದ್ರೆ ಓನ್ ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ರೆ ನೀವು ಈ ದೇವಸ್ಥಾನವನ್ನು ಒಮ್ಮೆ ದರ್ಶನ ಮಾಡ್ಕೊಂಡು ಹೋಗಿ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಂದ್ರೆ ನೀವು ವೆಂಕಟೇಶ್ವರ ಸ್ವಾಮಿನ, ಪದ್ಮಾವತಿ ಅಮ್ಮನ ದರ್ಶನ ಮಾಡ್ಕೊಂಡು ಹೋಗ್ಬೋದು. ತಿರುಪತಿಯಷ್ಟೇ ಎತ್ತರವಿರುವ ವೆಂಕಟೇಶ್ವರ ಸ್ವಾಮಿನ ನೀವು ದರ್ಶನ ಮಾಡಬಹುದು. ನಿಮಗೆ ಏನಾದರೂ ಹಲ್ಲಿ ದೋಷ ಇದ್ದರೆ ಈ ದೇವಸ್ಥಾನವನ್ನು ದರ್ಶನ ಮಾಡಿ. ಈ ದೇವಸ್ಥಾನದಲ್ಲಿ ಪರಿಹಾರ ಸಿಗುತ್ತೆ.
ವಾವ್, ಇದು ನಮ್ಮ ಬೆಂಗಳೂರು ಬೊಮ್ಮನಹಳ್ಳಿಯವರು ಬೇಗೂರಿನವರು ಕರ್ಸಿದ್ದು. ರಿಯಲಿ ಗ್ರೇಟ್ ಅಲ್ವಾ? ಬೆಂಗಳೂರಿಂದ ಬಂದು ಮುಳಬಾಗಿಲಲ್ಲಿ ಕಟ್ಟಿದ್ದು. Thank you sir ನಿಮಗೆ. ಇಲ್ಲಿನ ಕಲ್ಯಾಣಿ ತುಂಬಾ ದೊಡ್ಡದಾಗಿದೆ. ವಾವ್, ಚೆನ್ನಾಗಿದೆ ಈ ಏರಿಯಾ ಎಲ್ಲ ಪ್ರಶಾಂತವಾಗಿ ತುಂಬಾ ಚೆನ್ನಾಗಿದೆ. Don't miss it. Video ನೋಡಿ ಹಂಗೆ ಹೋಗ್ಬೇಡಿ. ವಿಡಿಯೋ ಇಷ್ಟವಾಗಿದ್ರೆ like, share, subscribe. Tata, bye bye, see you.